ಶಾಲೆಗಳು ಪುನರಾರಂಭ, ಉತ್ಸಾಹಕರಾದ ವಿದ್ಯಾರ್ಥಿಗಳು.
ನಮಸ್ಕಾರ. ಸರ್ಕಾರಿ ಪ್ರೌಢಶಾಲೆ ದುಡ್ನಳ್ಳಿ, KORATAGERE ತಾಲೂಕು, MADHUGIRI ಶೈಕ್ಷಣಿಕ ಜಿಲ್ಲೆಯಿಂದ ಮಾತಾಡ್ತಿದ್ದೀನಿ. ಮುಖ್ಯ ಶಿಕ್ಷಕ ನಾನು. ಭಾಳ ಖುಷಿ ಆಗ್ತಾ ಇದೆ. ಮಕ್ಕಳಿಲ್ಲದೆ ಶಾಲೆ ಇಲ್ಲ, ಮಕ್ಕಳ ಕಲರವ ಇದ್ರೇನೆ ಶಾಲೆಗಳಿಗೆ ಶೋಭೆ. ಇವತ್ತು ವಿದ್ಯುಕ್ತವಾಗಿ ಪ್ರಾರಂಭೋತ್ಸವ ಮಾಡಿದ್ದೇವೆ. ಶಾಲೆಯ ಪ್ರಾರಂಭೋತ್ಸವ, ಸಿಹಿ ಊಟ, ಮಕ್ಕಳಿಗೆ ಪುಸ್ತಕ ವಿತರಣೆ ಆಗಿದೆ. ಖುಷಿ ಖುಷಿಯಾಗಿ ಮಕ್ಕಳು ಶಾಲೆಗೆ ಬರ್ತಾ ಇದ್ದಾರೆ. ಮಕ್ಕಳಿಗೆ ಒಳ್ಳೆ ಪರಿಸರ ಇದೆ. ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಯಾವುದಕ್ಕೂ ಕೊರತೆ ಇಲ್ಲ. ಎಲ್ಲ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಗೆ ಬರಬೇಕು, ಗುಣಮಟ್ಟದ ಶಿಕ್ಷಣ ಪಡಿಬೇಕು ಅನ್ನೋದು ನಮ್ಮೆಲ್ಲರ ಆಶಯ. 24-25ನೇ ಸಾಲಿನಲ್ಲಿ 83.3 SSLC ಫಲಿತಾಂಶ ಬಂದಿದೆ. ಬಹಳ ಹೆಮ್ಮೆ ಆಗ್ತಾ ಇದೆ ನಮಗೆ. ಈ ಸಾರಿ ಒಳ್ಳೆ ಬ್ಯಾಚ್ ಇದೆ, 31 ಮಕ್ಕಳು ಇದ್ದಾರೆ, 31 ವಿದ್ಯಾರ್ಥಿಗಳಿದ್ದಾರೆ. ಈ ಸರಿ ಒಳ್ಳೆ ರಿಸಲ್ಟ್ ಇನ್ನೂ ಬರುತ್ತೆ ಅನ್ನೋ ಒಂದು ಆಶಾಭಾವನೆ ಇದೆ. ಒಳ್ಳೆ ಪರಿಸರ, ಒಳ್ಳೆಯ ಸವಲತ್ತುಗಳು, ಈ ಎಲ್ಲ ಸವಲತ್ತುಗಳು ಮಕ್ಕಳಿಗೆ ಕಾಲ ಕಾಲಕ್ಕೆ ಸಿಗ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳು ತಪ್ಪದೆ ಶಾಲೆಗೆ ಬರಬೇಕು. ಶಾಲೆಗೆ ಬಂದಂಥ ಮಕ್ಕಳು ಗುಣಮಟ್ಟದ ಶಿಕ್ಷಣ ಪಡಿಬೇಕು. ಎಲ್ಲ ವಿದ್ಯಾರ್ಥಿಗಳು ಒಳ್ಳೆ ಶಿಕ್ಷಣ ಪಡೆದು ಈ ಸಮಾಜಕ್ಕೆ ಬಂದ್ರೆ ಅದಕ್ಕಿಂತ ಕೀರ್ತಿ ಇನ್ನೇನು ಬೇಕು? ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾಂಚನ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಷ್ಟು ದಿನ ನಾವು ರಜದಲ್ಲಿದ್ವಿ, ಜಾಸ್ತಿ ಬೋರ್ ಆಗ್ತಿತ್ತು, ಟೈಮ್ ಕಳೆಯೋದೇ ಗೊತ್ತಾಗ್ತಿರ್ಲಿಲ್ಲ. ಆದರೆ ಈಗ ಶಾಲೆ ಓಪನ್ ಆಗೈತೆ, ಹೊಸ ಬುಕ್ ಕೊಟ್ಟವ್ರೆ, ಬಟ್ಟೆ ಕೊಡ್ತಾರೆ, ಶೂಸ್ ಕೊಡ್ತಾರೆ. ಇವತ್ತು ಬಿಸಿ ಊಟ, ಸಿಹಿ ಊಟ ಐತೆ. ಈ ಸ್ಕೂಲಲ್ಲಿರೋ ಸೌಲಭ್ಯ, ಸರ್ಕಾರಿ ಸ್ಕೂಲಲ್ಲಿರೋ ಸೌಲಭ್ಯ ಯಾವ ಸ್ಕೂಲಲ್ಲೂ ಇಲ್ಲ. ನಾನು ಸಹ ಸರ್ಕಾರಿ ಸ್ಕೂಲಲ್ಲೇ ಓದ್ತಾ ಇದ್ದೀನಿ. ಇಂಥ ಟೀಚರ್ಸು ಎಲ್ಲೂ ಸಿಗಲ್ಲ. ಅದಕ್ಕೆ ಹೇಳ್ತಿದ್ದೀನಿ, ನೀವು ಕೂಡ ಸರ್ಕಾರಿ ಶಾಲೆಯಲ್ಲಿ ಸೇರಿ.
ನನ್ನ ಹೆಸರು ಶ್ರೇಯಸ್ ಪಿಜೆ. ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಷ್ಟು ದಿನ ರಜೆ ಕೊಟ್ಟಿದ್ರು, ಅವಾಗ ಬೋರ್ ಆಗ್ತಿತ್ತು ಮನ್ಸಾಗೆಲ್ಲ. ಇವಾಗ ಶಾಲೆ ಓಪನ್ ಆಗಿದೆ. ಈಗ ನಮ್ಮ ಸರ್ಗಳೆಲ್ಲ ನಮಗೆ ಹೂವಿನಿಂದ ಇದನ್ನು ಸ್ವಾಗತ ಕೋರಿರು. ಇವಾಗ ಹೊಸ ಬುಕ್ಸ್ಗಳು, ಹೊಸ ಬಟ್ಟೆ ಎಲ್ಲ ಕೊಡ್ತಾರೆ. ಊಟ ಮಧ್ಯಾಹ್ನದ ಹೊತ್ತು ಬಿಸಿ ಊಟ ಕೊಡ್ತಾರೆ, ಮೊಟ್ಟೆ ಕೊಡ್ತಾರೆ, ಹಾಲು ಕೊಡ್ತಾರೆ. ನೋಡಿ ನಮ್ಮ ಶಾಲೆ.